ಅಲ್ಲ ಸರ್, ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ತೀರಿ, ಬಟ್ ಇಷ್ಟು ದಿನ ಆದ್ರೂ ಕಂಪ್ಲೇಂಟ್ ಕೊಡೋ ಅಂತ ಪ್ರಯತ್ನಗಳೇ ಆಗ್ತಿಲ್ವಲ್ಲ? ಸುಮ್ಮನೆ ಏನಾದ್ರು ಇದು ಬೇರೆ ಯಾವ್ದಾದ್ರು ಕಾರಣ ಇದೆಯಾ ಹಿನ್ನೆಲೆ?
ಗೊತ್ತಿಲ್ಲ ಸರ್, ಇದು ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ಇಶ್ಯೂ ಡೈವರ್ಟ್ ಮಾಡ್ಲಿಕ್ಕೆ ಏನಾದ್ರು ಈ ತರ ಆಗ್ತಿದೆಯಾ?
ಅದು ಯಾರು ಮಾಡ್ತಾವ್ರೆ ಅವ್ರನ್ನೇ ಕೇಳಬೇಕು. ನನಗೆ ಅದ್ರ ಬಗ್ಗೆ ಹೆಂಗೆ ಗೊತ್ತಿರ್ತದೆ? ಈಗ ನನ್ನ ಮನಸ್ಸಲ್ಲಿ ಏನೈತೆ ಅಂತ ನಿಮ್ಗೆ ಹೆಂಗೆ ಗೊತ್ತೈತೆ? ನಾನು ಈಗ ನಿಮ್ಮ ಮೀಡಿಯಾ ಮುಂದೆ ಕೂತಿದ್ದೀನಿ, ನಿಮಗೂ ಏನು ಹೇಳ್ಬೇಕು ಅದು ಹೇಳಿರ್ತೀನಿ. ನನ್ನ ಮನಸ್ಸಲ್ಲಿ ಒಳಗಡೆ ಏನಿರುತ್ತೆ ಅಂತ ಯಾರಿಗೆ ಗೊತ್ತಿರ್ತದೆ ಭಾವನೆಗಳು. ಅದರಿಂದ ಇದೆಲ್ಲ ಅಂತ್ಯ ಆಗಬೇಕು. ಇದೊಂಥರ ರೆಗ್ಯುಲರಾಗೆ ಪ್ರಚಾರ ಆಗ್ತಾ ಬರ್ತೈತೆ. ಅಲ್ಲಿ ಮಾಡಿರು, ಇವ್ರು ಮಾಡಿರು, ಫ್ಯಾಕ್ಟ್ರಿ ಐತೆ, ಕಾಂಗ್ರೆಸ್ನಲ್ಲೇ ಮಾಡ್ತಾರೆ, ಇವೆಲ್ಲ ಎಲ್ಲೋ ಒಂದು ಕಡೆ ತಾರ್ಕಿಕ ಅಂತ್ಯ ಕಾಣಬೇಕು ಅಂತಂದರೆ ಒಂದು ಸರಿ ಇವ್ರು ಕಂಪ್ಲೇಂಟ್, ಯಾರು Honey Trap ಒಳಪಟ್ಟವರೋ ಅವ್ರು ಕಂಪ್ಲೇಂಟ್ ಕೊಡಬೇಕು. ಇದೊಂದು ತಾರ್ಕಿಕ ಅಂತ್ಯಕ್ಕೆ ಹೋಗ್ಬೇಕು.
ಸರ್,
ಅಲ್ಲ ಸರ್, ಇದ್ರಲ್ಲಿ
ಅದನ್ನಾಗಬೇಕು.
ನೇರವಾಗಿ Muniratna ಅವರು DkShivakumar ಹೆಸರನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
Muniratna ತಲೆಕೆಟ್ಟೈತೆ ಹೇಳ್ತಾರೆ ಬಿಡಿ, ಅವನ ಮೇಲೆ ಕೇಸ್ ಆಗ್ಯವೆ, ನಿಮಗೂ ಎಲ್ಲ ಗೊತ್ತಲ್ಲ, ಎಷ್ಟು ಹೆಣ್ಮಕ್ಳು ಕೇಸ್ ಕೊಟ್ಟವ್ರೆ, ಏನೇನೋ ಆಗಿದೆ, ಎಷ್ಟು ದಿನ ಜೈಲಾಗಿ ಇದ್ದು ಬಂದಿದ್ರು, ಅವ್ರಿಗೆ ಬುದ್ಧಿ ಭ್ರಮಣೆ ಆಗಿ ಆ ಥರ ಹೇಳ್ತಾರೆ. DkShivakumar ಮೇಲೆ ಹೇಳ್ತಾರೆ. DkShivakumar ಯಾಕೆ ಮಾಡಕ್ಕೆ ಹೋಗ್ತಾರೆ ಇವ್ರಿಗೆ? ಇವರೆಲ್ಲ ಪೊಲೀಸ್ ಎಂಕ್ವೈರಿ ಮಾಡ್ಯವ್ರೆ. ಒಂದು ಹೆಣ್ಮಗ ಹೇಳ್ಕೊಂಡೈತೆ ಅಂತಂದರೆ ಆ ಹೆಣ್ಮಗಿಂತ ಇವ್ನು ಚೆನ್ನಾಗಿರೋದೆಲ್ಲ ಗೊತ್ತಿದ್ದಲ್ಲ, ಎಲ್ಲ ಹಿಂದೆಲ್ಲ ಮಾತಾಡಿರೋದು ಅವೆಲ್ಲ ಗೊತ್ತಿರ್ತವಲ್ಲ. ಸುಮ್ಮನೆ ನಾವು ಮೀಡಿಯಾದ ಒಂದು ಹೇಳೋದು, ಹಿಂದೊಂದು ನಮ್ಮ ನಡವಳಿಕೆ ಒಂದಿರೋದು, ಎಷ್ಟು ಚೆನ್ನಾಗಿರುತ್ತೆ ಅದು, ಎಷ್ಟು ಚೆನ್ನಾಗಿರುತ್ತೆ
ಮುಂದಿನ CM ಆಗೋದಕ್ಕೋಸ್ಕರ DkShivakumar ಈ ತರ
ಸರ್ ಈಗ
ಸರ್.
ಮಾಡಿದಾರೆ ಅನ್ನೋ ಆರೋಪ.
ಸರ್, ಯಾರು CM ಆಗ್ತಾರೆ, ಯಾರು ಮಂತ್ರಿ ಆಗ್ತಾರೆ, ಅದು ನಮ್ಮ ಪಕ್ಷದ ಹೈಕಮಾಂಡು ಡಿಸೈಡ್ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರನ ಇವೆಲ್ಲ ಮಾಡಿಬಿಟ್ಟು CM.